ನೀವು ಆಗಲೇ ನಮ್ಮ ಕುರಿ ಎರಡು ರೌಂಡ್ ಮೂರು ರೌಂಡ್ ಆಡುತ್ತೆ, ಎಲ್ಲಿ ಪ್ಲೇಸ್ ಆಗಿಲ್ಲ ಅಂತ ಹೇಳಿದ್ರ ಅಣ್ಣ.
ಹಾಂ ಅಣ್ಣ.
ಇವತ್ತು ನಿಮ್ಮ ಕುರಿ ಈ ಕಣದಲ್ಲಿ ಫಸ್ಟ್ ಆಗೈತೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಣ್ಣ ಹೇಳಕ್ಕೆ ಅದು ಆಗಲ್ಲ, ತುಂಬಾ ಖುಷಿ ಆಗ್ತಾ ಇದೆ ಅಣ್ಣ.
ಆ ಎಲ್ಲರಿಗೂ ನಮಸ್ಕಾರ.
ಅಣ್ಣ ಮರಿ ಒಂದ ಹಬ್ಬಗ.
ಇವತ್ತು ನಾವು ಬಂದಿರೋದು ಹರಿಹರಕ್ಕೆ. ಹರಿಹರದಲ್ಲಿ ಬೈಕಿಂಗ್ ಕಣ ನಡೀತೈತೆ, ಟಿ ಸಿಕ್ಸ್ಟೀನ್ ಅಂತ. ಆ ಬೈಕಿಂಗ್ ಕಣಕ್ಕೆ ಇಲ್ಲೊಂದು ಮರಿ ಬಂದೈತೆ, ಬನ್ನಿ ಇದ್ರ ಬಗ್ಗೆ ಕೇಳೋಣ. ಅಣ್ಣ, ಈ ಮರಿ ಹೆಸರು?
ಅಣ್ಣ ಯಶು ಡಾನ್ ಬದ್ರಿ ಅಂತ ಇಲ್ಲಿ ಹರಿಹರ ಕುರಿ ಅಣ್ಣ ಇದು.
ಯಶು ಡಾನ್ ಬದ್ರಿ, ಹರಿಹರದ್ದಂತೆ ನೋಡ್ರಿ ಈ ಮರಿ.
ಅಣ್ಣ
ಎಷ್ಟು ಎಂಟಲ್ಲ ಅಣ್ಣ?
ಅಣ್ಣ ಎಂಟಲ್ಲ
ಅಣ್ಣ, ಎಂಟಲ್ಲಿ ಪ್ಲೇಸ್ ಆಗೈತೆ ಈ ಮರಿ?
ಅಣ್ಣ, ಒಂದಲ್ಲ ಎರಡಲ್ಲ, ಹೆಚ್ಚು ಕಡಿಮೆ ಒಂದು ಹನ್ನೆರಡು ಬೈಕಿನ ಕಣ ಹಾಕಿದೀವಿ. ಎಲ್ಲ ಕಣದಲ್ಲೂ ಪ್ಲೇಸ್ ಮಾಡಿದೆ ಅಣ್ಣ.
ನೋಡ್ತೀವಿ ಇವ್ರು ಹನ್ನೆರಡು ಬೈಕಿಂಗ್ ಕಣದಲ್ಲೂ ಪ್ಲೇಸ್ ಆಗೈತಂತೆ ಈ ಮರಿ.
ಪ್ಲೇಸ್ ಆಗಿ
ಇದು ಎಂಟಲ್ಲಲ್ಲಿ ತಗೊಂಬಂದಿದೆ ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತಣ್ಣ ಇದು?
ಎಂಟಲ್ಲಿ ಬಂದ್ಮೇಲೆ ಅಣ್ಣ ತೊಗೊಂಬಂದ್ರೆ
ಎಂಟಲ್ಲಲ್ಲಿ ನೀವು ತಗೊಂಬಂದಿರೋದು. ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು?
ಕೊಟ್ಟಿದ್ದೇವೆ ಅಣ್ಣ ನಮ್ಮ ಅಂಕಲ್. ಯಾಕಂದ್ರೆ ವ್ಯವಹಾರ ಎಲ್ಲ ನಾವು ದೊಡ್ಡವ್ರು ಮಾಡ್ತಾರೆ, ಮೇಯ್ಸೋದು ಆಡ್ಸೋದು ಅಷ್ಟೇ ನಮ್ದು.
ಹಾಂ ಹಾಂ ನೋಡ್ರಿ, ಇವರು ಎಂಟಲ್ಲಲ್ಲಿ ತಗೊಂಬಂದಿದ್ರಂತೆ. ಅಣ್ಣರಿಗೆ ರೇಟ್ ಗೊತ್ತಿಲ್ಲ ಅಂತ ಅಷ್ಟು. ಹಾಕಿದ ಬೈಕಿಂಗ್ ಕಣದಲ್ಲೆಲ್ಲ ಪ್ಲೇಸ್ ಮಾಡೈತಂತೆ ಈ ಮರಿ.
ಹಾಕಿರೋದೆಲ್ಲ ಬೈಕಿನ ಕಣನೇ ಅಣ್ಣ. ಅದನ್ನ ಎತ್ತಿನ ಕಣ ಇಲ್ಲೇ ಹಾಕಿಲ್ಲ, ಎಲ್ಲ ಕಣದಲ್ಲ ಅಣ್ಣ.
ಟೋಟಲ್ ಎಷ್ಟು ಪ್ಲೇಸ್ ಆಗೈತಣ್ಣ ಈ ಮರಿ?
ಒಂದ್ ಎರಡು ಕಣ ಪ್ಲೇಸ್ ಆಗಿಲ್ಲ, ಆಲ್ಮೋಸ್ಟ್ ಹತ್ತು ಕಣದಲ್ಲಿ ಪ್ಲೇಸ್ ಆಗಿದೆ.
ಹತ್ತು ಕಣದಲ್ಲೂ ಪ್ಲೇಸ್ ಆಗೈತೆ.
ಎರಡು ಕಣ
ಈ ಮರಿ ಹೆಸರು ಯಶು ಡಾನ್ ಬದ್ರಿ ಅಂತ. ಇವತ್ತು ಹರಿಹರ ಕಣಕ್ಕೆ ಬಂದೈತೆ ಈ ಮರಿ. ನೋಡ್ರಿ, ಮರಿ ಹಿಂಗೈತೆ, ತೋರಿಸ್ತೀನಿ. ಮರಿ ಮಾತ್ರ ಭಾರಿ ಚೆನ್ನಾಗೈತೆ, ಏನೂ ಒಳಗೆ ಆಡ್ಸಿಲ್ಲ. ಈಗ ಅಣ್ಣ ಈಗ ಹೋಗ್ಬೇಕೇನ ಅಣ್ಣ ಒಳಗೆ?
ಹಾ ಕರ್ದಾಣ ಕರ್ದಾರ ಹೋಗ್ಬೇಕು.
ಈಗ ಹೆಸ್ರಕ್ಕೆ ಹೋಗಿದಾರಂತೆ, ಒಳಗೆ ಹೋಗುತ್ತೆ ಮರಿ. ನೋಡ್ರಿ, ಮರಿ ಹಿಂಗೈತೆ. ಈ ಮರಿ ಹೆಸರು
ಹಾ, ಉಚ್ಚಂದೂರ್ ಬಜರಂಗಿ ನೀಲ ಅಂತ ಇದು.
ಉಚ್ಚಂಗಿದುರ್ಗದ ಬಜರಂಗಿ ನೀಲ.
ನೀಲ.
ಎಷ್ಟಲ್ಲ ಅಣ್ಣ ಇದು?
ಎಂಟಲ್ಲ ಅಣ್ಣ.
ಎಂಟಲ್ಲ. ಎಂಟಲ್ಲಲ್ಲಿ ಕಣ ಆಗೈತೆ ಅಣ್ಣ ಈ ಮರಿ?
ಅಣ್ಣ ಈಗ ಹಾಕಿರೋದು ನಾಲ್ಕು ಕಣದೊಳಗ ಎರಡ್ ಕಣ ಆಗೈತಣ್ಣ, ಎರಡ್ ಕಣ ಕ್ಯಾನ್ಸಲ್ ಆಗಿದೆ, ವಾಪಸ್ ಹಾಕೊಂಡ್.
ನೋಡ್ರಿ, ಮರಿ ಹಾಕಿದ್ದು ನಾಲ್ಕು ಕಣದಲ್ಲಿ ಎರಡು ಕ್ಯಾನ್ಸಲ್ ಆಗಿತ್ತಂತೆ, ಎರಡು ಕಣ ಹಾಕಿದ್ರಂತೆ, ಎರಡು ಕಣದಲ್ಲೂ ಪ್ಲೇಸ್ ಆಗೈತಂತೆ ಈ ಮರಿ. ಎಷ್ಟು ಫಸ್ಟ್ ಆಗೈತೆ ಅಣ್ಣ ಈ ಮರಿ?
ಹಾ, ಎರಡ ಫಸ್ಟ್ ಅಣ್ಣ.
ಎರಡು ಫಸ್ಟೇ ಅಂತ ಈ ಮರಿ. ಅಣ್ಣ, ಇದು ಎಂಟಲ್ಲಿ ತಗೊಂಬಂದೈತೆ ಮರಿ ಕುರಿತ ನಿಮ್ಮ ಹತ್ರನೇ ಐತಾ?
ಮರಿಕುರಿಯಿಂದ ಸಾಕಿರೋದ
ಮರಿ ಕುರಿದನು ಸಾಕಿರೋದು. ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ ಇದು ಮರಿ ಕುರಿದ್ದಾನು?
ಅಣ್ಣ. ಮರಿಕುರಿಯಲ್ಲಿ ಐದ್ ಕಣ ಫಸ್ಟ್ ಆಗೈತೆ.
ಹಾಂ
ಆಮೇಲೆ ಎರಡಲ್ಲಿಂದ ಫುಲ್ ರೆಸ್ಟ್. ಈಗ ಎಂಟಲ್ಲಾಗ ಹಾಕಿದ್ದೆ ಎರಡ್ ಕಣ, ಎರಡು ಫಸ್ಟ್ ಆಗೈತೆ.
ನೋಡ್ರಿ, ಮರಿ ಕುರಿಲಿ ಐದು ಕಣ ಆಗೈತಂತೆ ಈ ಮರಿ. ಅಲ್ಲಿದ್ದ ರೆಸ್ಟ್ ಕಟ್ಟಿದ್ದು ಎಂಟಲ್ಲಿ ತೆಗೆದಿರೋದು. ಎರಡು ಕಣ ಹಾಕಿದ್ರಂತೆ, ಎರಡು ಕಣನು ಎರಡು ಫಸ್ಟ್ ಆಗಿದಾವೆ. ಎರಡು ಕಣ ಹಾಕಿದ್ ಕ್ಯಾನ್ಸಲ್ ಆಗಿದಾವೆ.
ಹಾ, ಕಣ ಕ್ಯಾನ್ಸಲ್ ಆಗೈತಣ್ಣ, ವಾಪಸ್ ಹಾಕೊಂಡ್.
ವಾಪಸ್ ತಮ್ಮ ಇವತ್ತು ಹರಿಹರ ಕಣಕ್ಕೆ ಟಿ ಸಿಕ್ಸ್ಟೀನ್ ಅಂತ ಬೈಕಿಂಗ್ ಕಣಕ್ಕೆ ಬಂದೈತೆ ಈ ಮರಿನೂ. ಮರಿ ನೋಡ್ರಿ ಹಿಂಗೈತೆ, ತೋರಿಸ್ತೀನಿ. ಚೆನ್ನಾಗೈತೆ ಮರಿ. ಇವತ್ತು ಹರಿಹರ ಕಣಕ್ಕೆ ಬಂದೈತೆ ಬೈಕಿಂಗ್ ಕಣಕ್ಕೆ. ತುಂಬಾ ಜನ ಬಂದಿದ್ದಾರೆ ಮರಿ ನೋಡಕ್, ನೋಡ್ಬೋದು ನೀವು, ಬಹಳ ಜನ ಸೇರಿದ್ದಾರೆ ಮರಿ. ಇಲ್ಲೊಂದ್ ಮರಿ ಐತಿ ಅಣ್ಣ. ಈ ಮರಿ ಹೆಸರೇನು?
ಶ್ರೀ ವನತಿಮ್ಮ ದೇವಿ ಪ್ರಸನ್ನ ಕ್ಯಾಪ್ಟನ್ ಅರ್ಜುನ್ ಅಲಿಯಾಸ್ ಕೂಳಿ.
ಕ್ಯಾಪ್ಟನ್ ಅರ್ಜುನ ಅಲಿಯಾಸ್ ಗೂಳಿ ಅಂತ ನೋಡ್ರಿ ಮರಿ. ಯಾವ್ರಿಂದ ಅಣ್ಣ ಮರಿ ಇದು?
ಅಣ್ಣ ಮುದೇನೂರು ಅಣ್ಣ ಅದು.
ಮುದ್ದೇನೂರು.
ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ, ಮುದೇನೂರು.
ನೋಡ್ರಿ ರಾಣೆ ಈಗ ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲಾ, ಮುದ್ದೇನೂರು.
ಮುದೇನೂರು. ಹಾಂ.
ಈಗ ಅಲ್ಲಿದ್ದ ಎಲ್ಲಿಗೆ ಬಂದಿದ್ರು ಅಣ್ಣ?
ಹಾಂ.
ಅಷ್ಟು ದೂರದಿಂದ ಬಂದಿದ್ದಾರೆ ಅಂತ ಅಣ್ಣರು. ಎಷ್ಟು ಎಂಟಲ್ಲ ಅಣ್ಣ ಇದು?
ಹಾಂ, ಎಂಟಲ್ಲ ಅಣ್ಣ.
ಎಂಟಲ್ಲಿ ಕಣ ಆಗೈತೆ ಅಣ್ಣ ಈ ಮರಿ?
ಅಣ್ಣ, ಎರಡು ಕಣ ಆಗೈತೆ. ಎಂಟಲ್ಲಿ ಬಂದು ಒಂದು ಎಂಟು ತಿಂಗಳಾಗೈತೆ, ಎರಡು ಕಣ ಆಗೈತೆ.
ನೋಡ್ರಿ, ಈ ಮರಿ ಎಂಟಲ್ಲಿ ಬಂದಿನ ಎಂಟು ತಿಂಗಳಾಗೈತಂತೆ. ಎಂಟು ತಿಂಗಳಲ್ಲೇ ಎರಡು ಕಣ ಆಗೈತಂತೆ ಈ ಮರಿ. ಅಣ್ಣ, ಇದು ಮರಿ ಕುರಿದ ನಿಮ್ಮ ಹತ್ರನೇ ಐತೆ, ಎಂಟಲ್ಲಿ ತಗೊಂಬಂದಿದ್ದೆ ನೀವು?
ಇಲ್ಲ ಅಣ್ಣ, ಇದನ್ನ ಇದನ್ನ ಗರಗ್ ಕುರಿ ಅಣ್ಣ, ಅದು ಧಾರವಾಡ ಅಮೃತನಗರ ಕೊಡ್ಸಾರ ಅಣ್ಣ ಕುರಿ ನಿಮ್ಗೆ ಇದನ್ನ. ಒಂದು ಲಕ್ಷದ ಐದು ಸಾವಿರಕ್ಕೆ.
ಹ್ಮ್ ಹ್ಮ್ ಎಂಟಲ್ಲಲ್ಲ?
ಹಾಂ, ಎಂಟಲ್ಲ ಅಣ್ಣ. ತಗೊಂಬಂದು ಇವತ್ತು ಒಂದು ವಾರ ಆಯ್ತು ಅಣ್ಣ, ಚೆಕ್ಕಿಂಗ್ ಹಾಕಿದ್ವಿ.
ತಗೊಂಬಂದು ಒಂದ್ ವಾರ ಆಯ್ತಂತೆ. ಇದೇ ಮೊದಲನೇ ಕಣಕ್ಕೆ ಹಾಕಿದಾರ ಅಣ್ಣ? ಇದೇ ಮೊದಲನೇ ಕಣ, ಇದೇ ಮೊದಲನೇ ಕಣ ಅಂತ ಹಾಕಿರೋದು.
ಹಾಂ, ಇದೇ ಮೊದಲ ಕಣ.
ಅವ್ರ ಹತ್ರ ಟೋಟಲ್ ಎಷ್ಟು ಕಣ ಆಗಿತ್ತಣ್ಣ ಇದು?
ಧಾರವಾಡ ಅಮೃತನಗರ ಅಣ್ಣ. ಅವ್ರ ಹತ್ರ ಇದು ಒಂದು ಮೂರನೇ ಕಣ ಆಗೈತೆ ಅಂತ ಅಣ್ಣ. ಅದು ಹದಿನೈದರಿಂದ ಎರಡು ಕಣ ಆಗೈತೆ ಅಣ್ಣ ಮೊನ್ನೆ ರೀಸೆಂಟ್ ಆಗಿ.
ಈ ಮರಿ ಧಾರವಾಡದವ್ರು ಕೊಡ್ಸಿದ್ರಂತೆ. ರೀಸೆಂಟ್ ಆಗಿ ಎರಡು ಕಣ ಆಗೈತಂತೆ ಈ ಮರಿ. ಇವತ್ತು ಹರಿಹರದಲ್ಲಿ ಏನು T sixteen ಅಂತ ಬೈಕಿಂಗ್ ಕಣ ನಡೀತೈತೋ, ಆ ಬೈಕಿಂಗ್ ಕಣದಲ್ಲಿ ಈ ಮರಿನೂ ಬಂದೈತೆ. ಮರಿ ನೋಡ್ರಿ ಹಿಂಗೈತೆ, ತೋರಿಸ್ತೀನಿ. ಅಣ್ಣ, ಈ ಮರಿ ಹೆಸರೇನು?
ಜೋಗಿ ಅಂದಣ.
ಜೋಗಿ.
ಜೋಗಿ.
ಯಾವರಿಂದ ಅಣ್ಣ ಮರಿ?
ಇದು ಹರಿಹರದಣ.
ಹರಿಹರದ್ದು. ಈ ಮರಿ ಹೆಸರು ಹರಿಹರ ಜೋಗಿ ಅಂತ ನೋಡ್ರಿ. ಎಷ್ಟು ಎಂಟಲ್ಲ ಅಣ್ಣ?
ಹ್ಞೂ, ಎಂಟಲ್ಲಣ್ಣ.
ಎಂಟಲ್ಲಲ್ಲಿ ಕಣ ಆಗೈತಣ್ಣ ಇದು?
ಎಂಟಲ್ ಕಣ ಇಲ್ಲ ಅಣ್ಣ, ಆರಲ್ಲಿ ಆಗಿದೆ.
ಆರಲ್ಲಲ್ಲಿ ಆಗೈತೆ.
ಆರಲ್ಲಿ ಆಗಿದೆ.
ನೀವು ಎಷ್ಟೆಲ್ಲ ತಗೊಂಬಂದಿದ್ದಿದ್ನ?
ನಾವು ಎಂಟಲ್ ಎಂಟಲ್ಗೆ ಅಲ್ಲಿ ಕಡೆ ತಂದಿದ್ದೆ ನಮ್ಮ ಮರಿ.
ಹ್ಞೂ ಹ್ಞೂ ಎಷ್ಟಕ್ಕೆ ತಗೊಂಬಂದಿದ್ರಣ್ಣ ನೀವು ಇಲ್ಲಿ?
ನಾವು ತಂದು ಎಂಬತ್ನಾಲ್ಕು ಸಾವಿರ ಕಣ.
ಎಂಬತ್ನಾಲ್ಕು ಸಾವಿರಕ್ಕೆ ನೋಡ್ರಿ ಮರಿ ಎಂಬತ್ನಾಲ್ಕು ಸಾವಿರಕ್ಕೆ ತಗೊಂಬಂದಿದ್ರಂತೆ. ಅವ್ರ ಹತ್ರ ಪ್ಲೇಸ್ ಆಗಿತ್ತಣ್ಣ ಇದು?
ಹ್ಞೂ, ಆಗೈತಣ್ಣ ಅವ್ರ ಹತ್ರ.
ಅವ್ರ ಹತ್ರ ಎಷ್ಟು ಕಣ ಆಗಿತ್ತಣ್ಣ ಇದು?
ಅವ್ರ ಹತ್ರ ಗೊತ್ತಿಲ್ಲ ಅಣ್ಣ, ನಾವು ಚೆನ್ನಾಗಿ ಒಂದು ಕನ್ನಡ ಚೆನ್ನಾಗಿ ಆಡಿತ್ತ ನೋಡಿ ತಂದಿದ್ವಿ.
ಹಾಂ ಹಾಂ
ಹರಿಹರದ ಕಿರಣ್ ಅಣ್ಣ ಒಬ್ರು ಇದ್ರ, ಅವ್ರು ಕೊಡ್ಸಿ ಕುಡಿದ್ವಿ.
ಹಾಂ ಹಾಂ ಹರಿಹರದಲ್ಲಿ ಕಿರಣಣ್ಣ ಅಂತ ಇದ್ರಲ್ಲ, ಹ್ಮ್
ಸೋಲಿಜಿ ಕಿರಣ್ ಅಣ್ಣ ಅಂದ್ರೆ. ಹ್ಞೂ
ಕಿರಣಣ್ಣರ ಹತ್ರ ತಗೊಂಬಂದಿದ್ರಂತೆ ಇವ್ರ ಅಣ್ಣರು. ನೀವು ತಗೊಂಬಂದಿದ್ದು ಮೊದಲನೇ ಕಣನ?
ಹ್ಞೂ, ಮೊದಲೇ ಕಣ.
ಇವ್ರು ತಗೊಂಬಂದಿದ್ದೆ ಮೊದಲನೇ ಕಣ ಅಂತ ಹಾಕ್ತಿರೋದು. ಹರಿಹರದಲ್ಲಿ ಏನ್ ಬೈಕಿಂಗ್ ಕಣ ನಡೀತೈತಲ್ಲ, ಅಲ್ಲಿಗೆ ಈ ಮರಿನೂ ಬಂದೈತೆ. ನೋಡ್ರಿ ಮರಿ ಹಿಂಗೈತೆ, ಇನ್ನು ಒಳಗ್ ಆಡ್ಸಿಲ್ಲ. ಅಣ್ಣ, ಈ ಮರಿ ಹೆಸರು?
ಬಿಟ್ಟು ಅಲಿಯಾಸ್ ಕರಿಯ.
ಬಿಟ್ಟು ಅಲ್ಲಿ ಹೆಸರು ಯಾವ ಊರಿಂದ ಅಣ್ಣ ಮರಿ?
ದಾವಣಗೆರೆ.
ದಾವಣಗೆರೆ. ಎಷ್ಟಲ್ಲ ಅಣ್ಣ ಇದು?
ಎಂಟಲ್ಲು.
ಎಂಟಲ್ಲ. ಎಂಟಲ್ಲಲ್ಲಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಎಂಟಲ್ಲ ಒಂದು ಆಗಿಲ್ಲ ಅಣ್ಣ ಇನ್ನು.
ಒಂದು ಆಗಿಲ್ಲ.
ಇನ್ನು ಹಾಂ, ಎರಡನೇ ಕಣ ಅಣ್ಣ.
ಇದೇ ಮೊದಲನೇ ಕಣನ? ಎರಡನೇ ಕಣ. ನೋಡ್ರಿ, ಇದು ಎಂಟಲ್ಲಿ ಎರಡನೇ ಕಣ ಅಂತ. ಇದು ಮರಿ ಕುರಿದ್ರೆ ನಿಮ್ಮ ಹತ್ರನೇ ಐತೆ, ಎಂಟಲ್ಲ ತಗೊಂಬಂದಿದ್ದೆ?
ಇಲ್ಲ ಅಣ್ಣ, ಆರಲ್ಲಾಗ ತೊಗೊಂಬಂದಿದ್ದು ನಾವು.
ಆರಲ್ಲಿ.
ಹ್ಮ್.
ಎಷ್ಟು ತಗೊಂಬಂದಿದ್ರಿ?
ಅಣ್ಣ, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆರಲ್ಲಾಗೆ ಅಲ್ಲಿ ಅಡಗ್ಲಿಂದ ತಂದಿದ್ದಣ್ಣ.
ಹೂವಿನ ಹಡಗಲಿ.
ಹ್ಮ್.
ಹೂವಿನ ಹಡಗಲಿಂದ ತಗೊಂಬಂದಿದ್ರಂತೆ ಇವರು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಅವ್ರ ಹತ್ರ ಎಷ್ಟು ಕಣ ಆಗಿತ್ತು?
ಅಣ್ಣ, ಟೋಟಲ್ ಹದಿನೆಂಟು ಕಣ ಅವ್ರ ಹತ್ರ ಆಗಿರೋದು. ನಮ್ಮ ಹತ್ರ ಬಂದು ಮೂರು ಕಣ ಆಗಿದೆ ಆರಲ್ಲಲ್ಲೇ.
ಅವ್ರ ಹತ್ರ ಹದಿನೆಂಟು ಕಣ ಆಗಿತ್ತಂತೆ ಇದು ಆರಲ್ಲಿ. ಇವ್ರ ಹತ್ರ ಬಂದು ಮೂರ್ ಕಣ ಆಯ್ತು. ಮೂರ್ ಕಣ ಆಯ್ತು ಅಂತ ಇವ್ರ ಹತ್ರ ಬಂದು. ಎಂಟಲ್ಲಲ್ಲಿ ಇದು ಎರಡನೇ ಕಣ ಅಂತ ಹಾಕಿರೋದು. ಇದು ಮರಿ ಹಿಂಗೈತಿ, ಗಡ್ಡೆ ಗಿಡ್ಡೆ ಮಾತ್ರ ಓವರ್ ಆಗೈತೆ, ಭಾಳ ಚೆನ್ನಾಗೈತೆ ಇದು. ಇವತ್ತು ಹರಿಹರ ಕಣಕ್ಕೆ ಬಂದೈತೆ ಇದು. T sixteen ಏನ್ ಬೈಕಿಂಗ್ ಕಣಕ್ಕೆ ಐತಲ್ಲ, ಆ ಬೈಕಿಂಗ್ ಕಣದಲ್ಲಿ ಈ ಮರಿನೂ ಬಂದೈತೆ. ಅಣ್ಣ, ಈ ಮರಿ ಹೆಸರು?
ಅಣ್ಣ, ಈ ಮರಿ ಹೆಸರು ಇದು ಹೊಸಾಗ್ ತಂದಿವಣ್ಣ. ನಮ್ದು ಟೀಮ್, ನಮ್ಮ ಗ್ರೂಪಿನ ಹೆಸರು ಗಾಳಿ ಆಂಜನೇಯ ಫ್ರೆಂಡ್ಸ್ ಗ್ರೂಪ್ ಅಂತಂದು ಬೂದಾಳ್ ರೋಡ್ ಅಲ್ಲಿ ಇರೋದು.
ಈಗ ಅದೇ ಹೆಸರು ಮೇಲೆ ಆಡ್ತತಣ್ಣ ಕುರಿ ಇದು.
ಗಾಳಿ ಆಂಜನೇಯ ಗ್ರೂಪ್.
ಗಾಳಿ ಆಂಜನೇಯ ಫ್ರೆಂಡ್ಸ್ ಗ್ರೂಪ್ ಅಂತ.
ಗಾಳಿ ಆಂಜನೇಯ ಫ್ರೆಂಡ್ಸ್ ಗ್ರೂಪ್ ಮರಿದಂತ ಹೊಸ ತಂದಿರೋದಂತೆ ಇವ್ರು ಎಂಟಲ್ಲಲ್ಲಿ. ಎಂಟಲ್ಲಲ್ಲಿ ನೀವು ಈಗ ಹೊಸ ತಗೊಂಬಂದಿರೋದ?
ಹಾ ಅಣ್ಣ, ಇದು ಹಳಬ್ರು ಹರಪನಹಳ್ಳಿಯಲ್ಲಿ ಕಣ ಹೊಡೆದತಣ ಫಸ್ಟ್ ಐತಿ. ಈಗ ನಾವು ಹೊಸಾಗ್ ತಂದಿದ್ವಿ, ನಾವು ಇದೇ ಫಸ್ಟ್ ಕಣಕ್ ಹಾಕಕತ್ತಿರೋದು.
ಅವ್ರ ಹತ್ರ ಎಷ್ಟು ಕಣ ಆಗಿತ್ತಣ್ಣ ಇದು?
ಅವ್ರ ಹತ್ರ ನಾಲ್ಕು ಕಣ ಆಗೈತಣ್ಣ ಎಂಟಲ್ಲಾಗ.
ಎಂಟಲ್ಲೇ ನಾಲ್ಕು ಕಣ ಆಗೈತೆ.
ಎಂಟಲ್ಲಲ್ಲೇ ನಾಲ್ಕು ಕಣ ಆಗೈತೆ
ನೀವು ಎಷ್ಟಕ್ಕೆ ತಗೊಂಬಂದಿದ್ರ ಅಣ್ಣ ಅಮೌಂಟ್ ಕೊಟ್ಟು?
ಅಣ್ಣ. ನಾವ್ ಎಂಬತ್ ಸಾವಿರಕ್ಕೆ ತಂದಿದ್ವಿ.
ಎಂಬತ್ತು ಸಾವಿರ ಕೊಟ್ಟು ತಗೊಂಬಂದಿದ್ರಂತೆ ಅಣ್ಣರು. ಇವರು ಹೊಸ್ದಾಗ್ ತಂದು ಇದೇ ಮೊದಲನೇ ಕಣ ಅಣ್ಣ.
ಇದೇ ಫಸ್ಟ್ನೇ ಕಣಣ್ಣ ಇದು ನಮ್ ಕೈಯಾಗ ಆಡಕತ್ತಿರೋದು.
ಇವ್ರ ಹತ್ರ ಇದೇ ಮೊದಲನೇ ಕಣ ಅಂತೆ. ಇವತ್ತು ಹರಿಹರದ ಟಿ ಸಿಕ್ಸ್ಟೀನ್ ಹದಿನಾರು ಮರಿಗಳು ಎಂಟಲ್ಲಿ ಹದಿನಾರು ಮರಿಗೆ ಹರಿಸ್ತದ್ರಲ್ಲ, ಆ ಕಣಕ್ಕೆ ಈ ಮರಿನೂ ಬಂದೈತೆ ಬೈಕಿಂಗ್ ಕಣಕ್ಕೆ. ಬುದಾಳ್ ರೋಡ್ ಇಂದ ಮರಿ,
ಹಾ, ಬೂದಾಳ್ ರೋಡ್ ಗಾಳಿ ಆಂಜನೇಯ ಫ್ರೆಂಡ್ಸ್ ಗ್ರೂಪ್.
ಹ್ಮ್, ಬುದಾಳ್ ರೋಡ್ ಇಂದಂತೆ ಮರಿ. ಗಾಳಿ ಆಂಜನೇಯ ಫ್ರೆಂಡ್ಸ್ ಗ್ರೂಪ್ ಅವ್ರ ಕಡೆದ್ದಲ್ಲಿ ಮರಿ ತುಂಬಾ ರ್ಯಾಶ್ ಇದೆ, ಹಂಗೆ ಹಿಡ್ಕೊಂಡಿದಾರೆ ಅಣ್ಣರು. ನೋಡ್ರಿ ಮರಿ ಹಿಂಗಿದೆ, ತೋರಿಸ್ತೀನಿ. ಇಲ್ಲೊಂದ್ ಮರಿ ಐತಿ ಎಂಟಲ್ಲು. ಮರಿ ಓನರ್ ಯಾರು ಇಲ್ಲ. ನೋಡ್ರಿ ಮರಿ ಹಿಂಗೈತೆ. ಇದು ಬಂದೈತೆ ಇವತ್ತು ಹರಿಹರ ಕಣಕ್ಕೆ. ಹರಿಹರದಲ್ಲಿ ಟಿ ಸಿಕ್ಸ್ಟೀನ್ ಅನ್ನೋದೇನ್ ಕಣ ನಡೀತೈತಲ್ಲ, ಆ ಕಣಕ್ಕೆ ಬಂದೈತೆ ಈ ಮರಿ. ಮರಿ ಓನರ್ ಯಾರು ಇಲ್ಲ ಇಲ್ಲಿ, ಇದ್ದಿದ್ರೆ ಮಾತಾಡ್ಸ್ಬೋದಿತ್ತು. ಮರಿ ನೋಡ್ರಿ ಹಿಂಗೈತೆ, ತೋರಿಸ್ತೀನಿ. ಇಲ್ಲೊಂದ್ ಮರಿ ಐತಿ ಅಣ್ಣ. ಈ ಮರಿ ಹೆಸರೇನು?
ಅಣ್ಣ, ಇದು ಬೆಟಗೇರಿ ಡಾನ್ ಗ್ರೂಪಿನ ಮರಿ ಇದು. ಇದ್ರ ಹೆಸರು ಡಾನೆ ಅಂತ ಕೂಗೋದು.
ಬೆಟಗೇರಿ ಡಾನ್ ಗ್ರೂಪ್.
ಬೆಟಗೇರಿ ಇದು ಮರಿ ಇದು.
ನೋಡ್ರಿ ಈ ಮರಿ ಬೆಟಗೇರಿದಂತೆ, ಡಾನ್ ಬೆಟಗೇರಿ ಡಾನ್ ಗ್ರೂಪಿನಂತೆ. ಬೆಟಗೇರಿ ಡಾನ್ ಅಂತಾನೆ ಈ ಮರಿ ಹೆಸರು ಮೇಲೆ, ಆ ಹೆಸರ ಮೇಲೆ ಆಡ್ಸೋದಂತೆ ಈ ಮರಿ. ಎಷ್ಟು ನಾಲ್ಕಲ್ಲ ಅಣ್ಣ?
ಹಾಂ, ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಲ್ಲಿ ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಈಗ ಮ- ನಾಲ್ಕಲ್ಲಲ್ಲಿ ಮೊನ್ನೆ ಕಣಕ್ ಹಾಕಿದ್ವಿ, ಅದು ಫಸ್ಟ್ ಆಗೈತಿ. ಎರಡಲ್ಲಲ್ಲಿ ಎರಡಾಗೈತಿ. ಮರಿ ಕುರಿಯಲ್ಲಿ ಹದಿಮೂರು ಕಣ ಆಗೈತೆ ಅಣ್ಣ.
ಮರಿ ಕುರಿಲಿ ಹದಿಮೂರು ಕಣ ಆಗೈತೆ ಅಂತ ನೋಡ್ರಿ ಈ ಮರಿ.
ಒಂದು ಬೈಕ್ ಹೊಡೆದೈತೆ ಅಣ್ಣ ಮರಿ ಕುರಿಯಲ್ಲಿ.
ಮರಿ ಕುರಿಲಿ ಒಂದ್ ಬೈಕ್ ಹೊಡೆದೈತೆ.
ಹ್ಞೂ ಅಣ್ಣ.
ಮರಿ ಕುರಿಲಿ ಒಂದ್ ಬೈಕ್ ಹೊಡೆದೈತಂತೆ. ಎರಡಲ್ಲಲ್ಲಿ ಎರಡು ಕಣ ಆಗೈತೆ ಅಣ್ಣ.
ಹ್ಞೂ, ಕುರಿ ಮಾಲೀಕರು ಇವರು ಇವರು ಸುಹೀಲ್ ಸಿರಾಜ್ ಭಾಯ್ ಅಂತೇಳಿ ಇವರೇ ಕುರಿ ಮಾಲೀಕರು.
ಎರಡು ಕಣ ಆಗೈತೆ.
ಇವರೆಲ್ಲ ಗ್ರೂಪಿನ ಮೆಂಬರ್ಸ್ ಇವರೆಲ್ಲರೂ ಅಣ್ಣ ತಮ್ಮಂದ್ರು.
ನಾಲ್ಕಲ್ಲಲ್ಲಿ ಕಣ ಆಯ್ತು ಅಂತ ಹೇಳಿದ್ರಲ್ಲ ಅಣ್ಣ, ಯಾವ ಊರಲ್ಲ ಅಣ್ಣ ಆಗಿದ್ ಮೊನ್ನೆ?
ಹ್ಞೂ, ಶಿರಹಟ್ಟಿ, ಗದಗ್ ಶಿರಹಟ್ಟಿ.
ಗದಗ್ ಸೈಡ್ ನೋಡ್ರಿ, ಆ ಸೈಡ್ ಗದಗ್ ಇದ್ದ ಶಿರಹಟ್ಟಿ ಅನ್ನೋ ಈ ಕಡೆ ಕಣ ಆಗೈತಂತೆ ಮರಿ.
ಪ್ರೆಸೆಂಟ್ ಗದಗ್ ಬೆಟಗೇರಿ ಇದೆ ಅಣ್ಣ ಮರಿ. ಅದ ಶಿರಟ್ಟಿಯಿಂದ ಅಲ್ಲೇ ಹೋಗಿ ಕಣ ಹೊಡೆದಿರೋದು ಅಣ್ಣ ಬೆಟಗೇರಿಯಿಂದ. ಈಗ ಇಲ್ಲಿಗೆ ಹಾಕೊಂಡ್ ಬಂದೀವಿ ಅಣ್ಣ ಇವತ್ತು.
ಇದು ಪ್ರೆಸೆಂಟ್ ಅಲ್ಲಿ ಅಲ್ಲಿದ್ದ ಇಲ್ಲಿಗೆ ಹಾಕೊಂಡ್ ಬಂದಿದ್ರ ನೋಡ್ರಿ.
ಹ್ಞೂ, ಬೆಟಗೇರಿಯಿಂದ ಹರಿಯ.
ಈ ಮರಿ ಬೆಟಗೇರಿ ಆ ಕಡೆ ಸೈಡ್ ಇದ್ದಾನು ಇಲ್ಲಿಗೆ ಹಾಕೊಂಡ್ ಬಂದಿದಾರಂತೆ. ಇವತ್ತು ಹರಿಹರ ಕಣಕ್ ಬಂದೈತೆ. ಆ, ಎಷ್ಟು ಟೋಟಲ್ ಒಂದ್ ಹದಿನೆಂಟು ಕಣ ಆಗೈತೆ ಅಣ್ಣ ನಿಮ್ಮ?
ಹ್ಞೂ, ಆಗೈತೆ.
ಹದಿನೆಂಟು ಕಣ ಆಗೈತಂತೆ ಈ ಮರಿ. ಇವತ್ತು ಹರಿಹರದಲ್ಲಿ ಏನ್ ಟಿ ಸಿಕ್ಸ್ಟೀನ್ ಬೈಕಿಂಗ್ ಕಣ ನಡೀತೈತೆ, ಹದಿನಾರು ಮರಿಗಳದ್ದು. ಆ ಆ ಮರಿಗಳ ಜೊತೆಲಿ ಈ ಮರಿ ಒಂದ್ ಬಂದೈತೆ. ನೀವ್ ಇದನ್ನ ಎಷ್ಟು ಅಮೌಂಟ್ ಕೊಡ್ತಾಮ ಇದ್ರಣ್ಣ ಇದನ್ನ?
ಆ ಮರಿ ಕುರಿಯಲ್ಲಿ ತಗೊಂಬಂದಿದ್ದು ಎಪ್ಪತ್ತೈದು ಸಾವಿರ ರೂಪಾಯಿ ಅಣ್ಣ.
ಹಾಲಲ್ದಲ್ಲೇ. ಹ್ಮ್ ಹ್ಮ್ ಮರಿಕುರಿಲಿ ಎಪ್ಪತ್ತೈದು ಸಾವಿರ ಕೊಡ್ತಾನೆ ಇದ್ರು ನೋಡ್ರಿ.
ಹ್ಞೂ,
ಮರಿ ಮರಿಕುರಿಲೇ ಎಪ್ಪತ್ತೈದು ಸಾವಿರ ಕೊಟ್ಟು ತಾಮ ಇದ್ರಂತೆ. ಇವಾಗ ನಾಲ್ಕಲ್ಲಲ್ಲಿ ಹರಿಹರ ಕಣಕ್ ಬಂದೈತೆ.
ತಗೊಂಬಂದಿದ್ದು ಹಾಕಿದ್ದ ಕಣ ಎಲ್ಲ ಫಸ್ಟ್ ಆಗಿರೋದಣ್ಣ ಇದು. ಹದಿಮೂರು ಕಣನು ಮರಿ ಕುರಿಯಲ್ಲಿ.
ಅವ್ರ ಹತ್ರ ಎಷ್ಟು ಕಣ ಆಗಿತ್ತಣ್ಣ ಇದು?
ಅವ್ರ ಹತ್ರ ಎರಡು.
ಅವ್ರ ಹತ್ರ ಎರಡು. ಅವ್ರ ಹತ್ರನು ಕಣ ಆಗಿತ್ತಂತೆ. ಅದು ನೋಡಿ, ಇವ್ರು ಎಪ್ಪತ್ತೈದು ಸಾವಿರ ಕೊಟ್ಟು ಇವ್ರು ತಗೊಂಬಂದಿದ್ರೆ ಇವ್ರ ಹತ್ರನು ಹದಿಮೂರು ಕಣನು ಪ್ಲೇಸ್ ಆಗಿ ಮೊದಲನೇ ಫಸ್ಟೇ ಆಗೈತಂತೆ ಈ ಮರಿ.
ಫಸ್ಟ್ ಆಗಿತ್ತು.
ಎರಡಲ್ಲಲ್ಲಿ ಎರಡು ಕಣ ಆಗೈತಂತೆ. ನಾಲ್ಕಲ್ಲಲ್ಲಿ ನಾಲ್ಕಲ್ಲಲ್ಲಿ ಮೊನ್ನೆ ರೀಸೆಂಟ್ ಒಂದ್ ಕಣ ಆಗೈತಣ್ಣ.
ಒಂದ್ ಕಣ ಆಗಿತ್ತು.
ರೀಸೆಂಟ್ ಒಂದ್ ಕಣ ಆಗೈತಂತೆ. ಇವತ್ತು ಹರಿಹರ ಕಣಕ್ ಬಂದೈತೆ ಈ ಮರಿ. ಇಲ್ಲೊಂದ್ ಮರಿ ಐತಿ ಅಣ್ಣ. ಈ ಮರಿ ಹೆಸ್ರೇನಣ್ಣ?
ಅಣಚಿಕ್ಕಿ ಅಂತಂದೇಳಿ ಬನ್ನಿ ಮಕ್ಕಳೇ ಅಂತ ಆಡಿಸ್ತೀವಿ ನಾವು.
ಅಣೆ ಚಿಕ್ಕಿ ಬನ್ನಿ ಮಕ್ಕಳಿ.
ಹಾಂ, ಬೆಳ್ಳುಳ್ಳಿ ಮರಿ.
ಯಾವರಿಂದ ಅಣ್ಣ ಇದು ಮರಿ? ಬೆಳ್ಳೋಡಿ. ಬೆಳ್ಳೋಡಿದಂತ ನೋಡಿ ಈ ಮರಿ. ಎಷ್ಟು ನಾಲ್ಕಲ್ಲ ಅಣ್ಣ?
ಹಾಂ, ನಾಲ್ಕಲ್ಲ.
ನಾಲ್ಕಲ್ಲಿ ಕಣ ಆಗೈತಣ್ಣ ಇದು?
ಹಾಂ, ನಾಲ್ಕಲ್ಲ. ಮೊನ್ನೆ ಒಂದೇ ದಿವಸ ಎರಡು ಕಣ ಆಗೈತಣ್ಣ. ಒಂದು ಕಣ ಒಂದೇ ದಿನ ಎರಡು ಕಣ ಆಗೈತಿ.
ಒಂದೇ ದಿನಕ್ಕೆ ಎರಡು ಕಣ ಆಗೈತಾ? ಎಷ್ಟು ಫಸ್ಟ್ ಪ್ಲೇಸಾ?
ಹಾಂ, ಎರಡು ಫಸ್ಟ್ ಆಗೈತಿ.
ನೋಡ್ರಿ ಮರಿ ಒಂದೇ ದಿನಕ್ಕೆ ಎರಡು ಕಣ ಆಗೈತಂತೆ ಫಸ್ಟ್ ಪ್ಲೇಸ್. ಒಂದ್ ಕಣ ಆಗದೆ ತುಂಬಾನೇ ಕಷ್ಟ ಐತಿ. ಅಂತದ್ರಲ್ಲಿ ಈ ಮರಿ ಹಾಕಿದ್ದು ಒಂದೇ ದಿನದಲ್ಲಿ ಎರಡು ಕಣ, ಆ ಎರಡು ಕಣನು ಫಸ್ಟ್ ಆಗೈತಂತೆ ಈ ಮರಿ. ಅಣ್ಣ, ನಾಲ್ಕಲ್ಲಲ್ಲಿ ಎಷ್ಟು ಕಣ ಆಗೈತೆ ಅಣ್ಣ ಟೋಟಲ್?
ಅಣ್ಣ, ನಾಲ್ಕಲ್ಲಲ್ಲಿ ನಾವು ಹಾಕಿರೋ ನಾಲ್ಕು ಕಣಕ್ಕೆ ಹಾಕ್ಯವಣ. ಒಂದು ಕಣ ತರ್ಡ್ ಆಗೈತಿ, ಇನ್ನು ಎರಡು ಕಣ ಫಸ್ಟ್ ಆಗೈತಿ.
ಒಂದು ಕಣ ತರ್ಡ್ ಆಗೈತಂತೆ, ಎರಡು ಕಣ ಫಸ್ಟ್ ಆಗೈತಂತೆ ಈ ಮರಿ. ಅಣ್ಣ, ನಾಲ್ಕಲ್ಲಲ್ಲಿ ತಗೊಂಬಂದಿದ್ದೆ ಮರಿ ಕುರಿದು ನಿಮ್ಮ ಹತ್ರನೇ ಐತಿ?
ಮರಿ ಕುರಿ ತಂದಿದ್ದಣ್ಣ.
ಮರಿ ಕುರಿ ತಗೊಂಬಂದಿದ್ದು. ಮರಿ ಕುರಿದ್ದು ಎಷ್ಟು ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಮರಿ ಕುರಿಯಾಗ ಎರಡು ಕಣ ತರ್ಡ್ ಆತಣ. ಎರಡಲ್ಲಾಗ ಒಂದು ಹನ್ನೆರಡು ಕಣ ಆಗೈತಣ್ಣ.
ನೋಡ್ರಿ, ಎರಡಲ್ಲಲ್ಲಿ ಹನ್ನೆರಡು ಕಣ ಆಗೈತಂತೆ. ಮರಿ ಕುರಿಲಿ ಎರಡು ತರ್ಡ್ ಆಗೈತಂತೆ. ಎರಡಲ್ಲಲ್ಲಿ ಹನ್ನೆರಡು ಕಣ ಆಗೈತಂತೆ. ಇವತ್ತು ನಾಲ್ಕಲ್ಲಲ್ಲಿ, ಈ ನಾಲ್ಕಲ್ಲಲ್ಲಿ ಮೂರನೇ ಕಣ ಇದು, ನಾಲ್ಕನೇ ಕಣ.
ಹಾಂ, ಇದು ನಾಲ್ಕನೇ ಕಣ. ಅಣ್ಣ, ಇಂಗ್ಳಿಗೊಂದೇ ಒಂದ್ ಕಣ ಫಸ್ಟ್ ಆಗೈತಿ. ಅವತ್ತಿನ ದಿನ ಹರಿಹರದಾಗೂ ಫಸ್ಟ್ ಆಗೈತಿ.
ನೋಡ್ರಿ, ಹರಿಹರದಾಗೂ ಫಸ್ಟ್ ಆಗಿತ್ತಂತೆ. ಇಂಗ್ಳುಗುಂದಿ ಕಣದಲ್ಲಿ ಅವತ್ತು ಪ ಅಲ್ಲಿ ಫಸ್ಟ್ ಆಗೈತಂತೆ ಈ ಮರಿ. ಒಟ್ಟಿ ಒಂದೇ ದಿನದಲ್ಲಿ ಎರಡು ಕಣ ಆಗೈತಂತೆ ಈ ಮರಿ.
ಹಾಂ, ಎರಡು ಕಣ ಆಗೈತಿ.
ಇವತ್ತು ಮರಿ ನೋಡ್ರಿ ಹಿಂಗೈತೆ, ತೋರಿಸ್ತೀನಿ. ಉದ್ದ ಎತ್ತರ ತುಂಬಾ ಚೆನ್ನಾಗೈತೆ ಮರಿ. ಇನ್ನು ಒಳಗ್ ಆಡ್ಸಿಲ್ಲ, ಇಷ್ಟಿನ ಒಳಗ್ ಹೋಗ್ಬೇಕು. ಈ ಮರಿ ಹೆಸ್ರೇನಣ್ಣ?
ಅಣ್ಣ, ಈ ಮರಿ ಹೆಸರು ರಫ್ತಾರ್ ಡಿವಿಜಿ ಅಂತ.
ರಫ್ತಾರ್ ಡಿ ವಿ ಜಿ.
ಹಾ, ದಾವಣಗೆರೆ ಅಣ್ಣ.
ಇಲ್ಲಿ ದಾವಣಗೆರೆದ ಐತ್ ಮರಿ. ದಾವಣಗೆರೆದ ಅಂತ ನೋಡ್ರಿ ಈ ಮರಿ. ಎಷ್ಟು ನಾಲ್ಕಲ್ಲ ಅಣ್ಣ ಇದು?
ಅಣ್ಣ, ನಾಲ್ಕಲ್ ಮರಿ ಅಣ್ಣ ಇದು.
ನಾಲ್ಕಲ್ಲಲ್ಲಿ ಪ್ಲೇಸ್ ಆಗೈತೆ ಅಣ್ಣ ಈ ಮರಿ?
ಅಣ್ಣ, ನಾಲ್ಕಲ್ಲಿ ಒಂದು ಮೊನ್ನೆ ಬೇತೂರ್ ಕಣಾಗ ಒಂದು ಥರ್ಡ್ ಪ್ಲೇಸ್ ಆಗೈತೆ ಅಣ್ಣ.
ಹ್ಮ್ ಹ್ಮ್
ಥರ್ಡ್ ಪ್ಲೇಸ್ ಆಗೈತಿ
ನೋಡ್ರಿ, ನಾಲ್ಕಲ್ಲಲ್ಲಿ ಬೇತೂರ್ ಕಣದಲ್ಲಿ ಥರ್ಡ್ ಪ್ಲೇಸ್ ಆಗೈತಂತೆ ಅಣ್ಣ. ನಾಲ್ಕಲ್ಲಿ ತಗೊಂಬಂದಿದ್ದೆ ಮರಿ ಕುರಿದು ನಿಮ್ಮ ಹತ್ರನೇ ಐತಾ?
ಅಣ್ಣ. ಇದು ನಮ್ಮ ಹತ್ರ ಎರಡಲ್ಲಿಂದ ತಗೊಂಬಂದಿರ ಅಣ್ಣ ಮರಿ ಇದು.
ಎರಡಲ್ಲಲ್ಲಿ.
ಹ್ಞೂ ಸರ್.
ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು?
ಅಣ್ಣ, ಇದು ನಾವು ಐವತ್ತೈದು ತಗೊಂಡಿವಿ ಅಣ್ಣ ಮರಿ ಇದು.
ಐವತ್ತೈದು ಸಾವಿರಕ್ಕೆ.
ಹಾಂ
ನೋಡ್ರಿ, ಇವ್ರು ಎರಡಲ್ಲಲ್ಲಿ ತಗೊಂಬಂದಿದ್ರಂತ ಐವತ್ತು ಐವತ್ತೈದು ಸಾವಿರಕ್ಕೆ. ಎರಡಲ್ಲಲ್ಲಿ ಪ್ಲೇಸ್ ಆಗೈತಾ ಇದು?
ಅಣ್ಣ, ಎರಡರಲ್ಲಿ ಮೊನ್ನೆ ನಮ್ಮ ಹತ್ರ ಬಂದು ಒಂದು ಫಸ್ಟ್ ಪ್ಲೇಸ್ ಆಗೈತಿ.
ಹ್ಮ್ ಹ್ಮ್
ಫಸ್ಟ್ ಪ್ಲೇಸ್ ಆಗೈತಿ. ಮರಿ ಕುರಿಯಲ್ಲಿ ಟೋಟಲ್ ಇಲ್ಲಿ ಮಟ್ಟ ಸೇರಿ ಒಂದು ಹದಿಮೂರು ಕಣ ಆಗೈತೆ ಅಣ್ಣ ಮರಿ ಇದು.
ಹದಿಮೂರು ಕಣ.
ಹದಿಮೂರು ಕಣ.
ನೋಡ್ರಿ, ಇದು ಮರಿ ಕುರಿದ್ದನು ನಾಲ್ಕಲ್ವರೆಗೂ ಹದಿಮೂರು ಕಣ ಆಗೈತಂತೆ ಈ ಮರಿ. ಇವತ್ತು ಹರಿಹರದ ಟಿ ಸಿಕ್ಸ್ಟೀನ್ ಬೈಕಿಂಗ್ ಕಣಕ್ ಬಂದೈತೆ ಈ ಮರಿ.
बाहर गणे में बिल्डिंग हवा।
ಮರಿ ನೋಡ್ರಿ ಹಿಂಗೈತೆ, ತೋರಿಸ್ತೀನಿ ಅಣ್ಣ. ಈ ಮರಿ ಹೆಸರು?
ಡಿ ವಿ ಜಿ ಶೇರಾ ಅಂತ ಅಣ್ಣ.
ಡಿ ವಿ ಜಿ ಶೇರ, ದಾವಣಗೆರೆ ಐತೆ.
ಹಾ, ದಾವಣಗೆರೆ ಮರಿ.
ಎಷ್ಟು ನಾಲ್ಕಲ್ಲ ಅಣ್ಣ ಇದು?
ಹಾ, ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಿ ಕಣ ಆಗೈತಣ್ಣ ಇದು?
ನಾಲ್ಕಲ್ಲಿ ಕಣ ಆಗಿಲ್ಲ ಅಣ್ಣ. ಹೈ ಸ್ಪೀಡ್ ಅಣ್ಣ, ಮುಕ್ಳರಿ ಸ್ಪೀಡ್ ಐತಿ. ಮರಿಗೆ ಭಾಳ ಜನ ಎದುರ್ತಾರೆ. ಕಣ ಅಂತೂ ಆಗಿಲ್ಲ. ಮೂರ್ ರೌಂಡ್ ಪಕ್ಕ ಅಣ್ಣ ಮರಿ.
ಇದು ಮರಿ ಕುರಿತನ ಸಾಮಾನ್ಯ ಇದೆ ನಾಲ್ಕಲ್ಲಿ?
ಇದು ಎರಡಲ್ಲಿ ತಗೊಂಬಂದಿದ್ದಣ್ಣ ನಾವು.
ಎರಡಲ್ಲ ಇದು ಮರಿ ಎರಡಲ್ಲಿ ತಗೊಂಡ್ ಎಷ್ಟು ತಗೊಂಡಿದ್ರಣ್ಣ ನೀವು ಇದನ್ನ?
ಇದು ನಾವು ಐವತ್ತಾರು ಸಾವಿರಕ್ಕೆ ತಂದಿದ್ವಣ್ಣ.
ಐವತ್ತಾರು ಸಾವಿರ. ಈ ಮರಿ ಹಿಂಗೈತೆ. ಮರಿ ಮಾತ್ರ heavy. ಅಣ್ಣ, ಈ ಮರಿ ಹೆಸರೇನು?
ಬನ್ನಿಕೋಡು ಭೂತಣ ಅಲಿಯಾಸ್ ಬಹದ್ದೂರ್ ಅಂತ.
ಈ ಮರಿ ಹೆಸರು ಬನ್ನಿಕೋಡ್ ಭೂತ ಅಂತೆ, ಅರಿ ಅಲಿಯಾಸ್ ಬಹದ್ದೂರ್. ಬನ್ನಿಕೋಡಿಂದ ಈ ಮರಿ?
ನೋಡೋಣ, ಬನ್ನಿಕೋಡು.
ಬನ್ನಿಕೋಡಿಂದಂತೆ ಈ ಮರಿ. ಇವತ್ತು ಹರಿಹರದ ಟಿ ಸಿಕ್ಸ್ಟೀನ್ ಬೈಕಿಂಗ್ ಕಣಕ್ ಬಂದೈತೆ ಈ ಮರಿ. ಎಷ್ಟು ನಾಲ್ಕಲ್ಲ ಅಣ್ಣ ಇದು?
ಒಂದು ನಾಲ್ಕಲ್ಲ ಅಣ್ಣ, ಇದ ಪ್ರಶ್ನೆ ಕಣ.
ಇದೇ ಮೊದಲನೇ ಕಣ ನೋಡ್ರಿ, ನಾಲ್ಕಲ್ಲಲ್ಲಿ ಇದೇ ಮೊದಲನೇ ಕಣ ಅಂತ ಇದು.
ಹ್ಞೂ.
ಅಣ್ಣ, ಇದು ಮರಿ ಕುರಿದನ್ನು ತಗೋ ನಿಮ್ಮ ಹತ್ರ ಇರೋದೇ ನಾಲ್ಕಲ್ಲ ತಗೊಂಬಂದಿದ್ರ?
ನಾಲ್ಕಲ್ಲಿ ತಗೊಂಬಂದಿದ್ದಣ್ಣ.
ನಾಲ್ಕಲ್ಲಿ ತಗೊಂಬಂದಿರೋದು ನೀವು.
ಹ್ಞೂ.
ಎಷ್ಟು ಎಷ್ಟು ಕೊಟ್ಟು ತಗೊಂಬಂದ್ರಣ್ಣ ನೀವು ಇದನ್ನ?
ಇದನ್ನ ಐವತ್ತೆಂಟು ಸಾವಿರ ಕಡೆ ತಗೊಂಬಂದಿದ್ದೆ.
ಐವತ್ತೆಂಟು ಸಾವಿರ.
ಹ್ಞೂ.
ಅವ್ರ ಹತ್ರ ಕಣ ಆಗಿತ್ತಾ ಇದು?
ಇಲ್ಲಣ್ಣ, ಅವರು ವ್ಯಾಪಾರಗಾರ ಕಡೆ ತಗೊಂಬಂದಿದ್ದ. ಎಲ್ಲದಳ್ಳಿ ಮಂಜು ಅಂತಂದ್ರೆ ಅವ್ರ ಹುಡುಗ್ರ ಕಡೆ ತಗೊಂಬಂದಿದ್ದಣ್ಣ.
ಹ್ಮ್ ಹ್ಮ್ ನೋಡ್ರಿ, ಯಾವ ವ್ಯಾಪಾರ ಮಾಡೋರ ಹತ್ರ ಇವ್ರ ಮರಿ ತಗೊಂಬಂದಿರೋದಂತೆ. ಇವ್ರು ತಗೊಂಬಂದು ಇದೇ ಮೊದಲನೇ ಕಣಕ ನೀವು ಹಾಕ್ತಿರೋದು.
ಆ, ಇದು ಮೊದಲನೇ ಕಣ ಅಣ್ಣ. ಹೊರಗೆಲ್ಲ ಜೂಜ್ ಎಲ್ಲ ಆಡೈತಣ್ಣ. ಕಂಟಿನ್ಯೂ ಏಳು ಜೂಜ್ ಹೊಡೆದವಣ.
ನೋಡ್ರಿ, ಮರಿ ಕಂಟಿನ್ಯೂ ಏಳು ಜೂಜ್ ಹೊಡೆದಾರಂತೆ.
ಒಂದು ಮರಿಗೆ ಬಿಟ್ಕೊಟ್ಟಿಲ್ಲ.
ಇದು ಮೊದಲನೇ ಕಣ ಇದು.
ಇದೇ ಒಂದನೇ ಕಣ.
ಇದೇ ಮೊದಲನೇ ಕಣ ಅಂತೆ. ಒಳಗಡೆ ಕಣದಲ್ಲೇ ಆಡ್ತಿರೋದು ಇದು ಮೊದಲನೇ ಸರಿ ಅಂತೆ. ಹೊರಗಡೆಗೆ ಏಳು ಬೆಡ್ಡಿಂಗ್ ಹೊಡೆದೈತಂತೆ ಮರಿ. ಅಣ್ಣ, ಈ ಮರಿ ಹೆಸರು?
ಅಣ್ಣ, ಭದ್ರಾವತಿ ಕಡ್ಲ ಅಂತ ಕರಿತೀವಿ ಅಣ್ಣ.
ಭದ್ರಾವತಿ ಕಡ್ಲ.
ಕಡ್ಲ.
ಈ ಭದ್ರಾವತಿಯಿಂದ ಬಂದಿರೋದಣ್ಣ ಇದು?
ಹಾ, ಭದ್ರಾವತಿಯಿಂದ ಬಂದಿರೋದು.
ನೋಡ್ರಿ, ಮರಿ ಭದ್ರಾವತಿ ಇದ್ರ ಬಂದ್ ಬಂದಿರೋದಂತೆ ಈ ಮರಿ. ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲ?
ನಾಲ್ಕಲ್ಲು.
ನಾಲ್ಕಲ್ಲ ಅಂತೆ ಅಣ್ಣ. ನಾಲ್ಕಲ್ಲಿ ಕಣ ಆಗೈತಾ ಇದು?
ಕಣ ನಾಲ್ಕಲ್ಲಿ ಏನಾಗಿಲ್ಲ ಅಣ್ಣ, ಎರಡಲ್ಲೆಲ್ಲ ಕಣ ಐತೆ.
ಎಷ್ಟು ಕಣ ಆಯ್ತಣ್ಣ ಎರಡಲ್ಲಿ?
ಎರಡಲ್ಲಿ ಒಂದು ಎರಡು ಕಣ ಆಯ್ತು ಅಣ್ಣ.
ಎರಡು ಕಣ.
ಎರಡು ಕಣ ಆಯ್ತು.
ನೀವು ಮರಿ ಕುರಿದನ ತಾಮ ಅಂತ ಏನು?
ಇಲ್ಲ ಅಣ್ಣ, ಈಗ ನಾವು ಪ್ರೆಸೆಂಟ್ ನಾಲ್ಕಲ್ಲೇ ತಂದಿದ್ವಿ.
ಅವ್ರ ಹತ್ರ ಎಷ್ಟು ಕಣ ಆಗಿತ್ತು ಅಣ್ಣ ಅದು?
ಅದೇ ಅಲ್ಲಿ ಎರಡಲ್ಲಿ ಒಂದ್ ಎರಡು ಕಣ ಆಗಿತ್ತು.
ಹ್ಮ್ ಮರಿ ಕುರಿಯಲ್ಲೇ ಏನಾಗಿಲ್ಲ.
ನಾ- ನಾವು ನಾಲ್ಕಲ್ಲಿ ತಂದಿದ್ವಿ.
ನಾಲ್ಕಲ್ಲಿ ನೀವು ತಗೊಂಬಂದ್ರಿ. ಇದು ಮೊದಲನೇ ಕಣನ?
ಇವಾಗ ನಾವು ಇದೇ ಮೊದಲನೇ ಕಣ.
ಈ ಮರಿ ಮೊದಲನೇ ಕಣ ಅಂತೆ. ಭದ್ರಾವತಿಯಿಂದ ಬಂದೈತೆ ಅಷ್ಟು ದೂರದಿಂದ ಇಲ್ಲಿಗೆ. ಮರಿ ಹೆಸರು ಏನಂದ್ರೆ ಅಣ್ಣ?
ನಾ ಭದ್ರಾವತಿ ಕಾಳಿ ಅಂತ ಹೇಳ್ಬಿಟ್ಟು ಕರೆಯೋದು.
ಹ್ಮ್.
ಕಡ್ಲ ಕಾಳಿ ಅಂತ ಕರೀತೀವಿ.
ಭದ್ರಾವತಿ ಕಾಳಿ ಅಂತ ಈ ಮರಿ, ಕಡ್ಲ ಕಾಳಿ ಅಂತ ಕರೀತಾರಂತೆ. ಇವತ್ತು ಹರಿಹರ ಕಣಕ್ ಬಂದೈತೆ ಇವತ್ತು. ಅಣ್ಣ, ನೀವ್ ಎಷ್ಟಕ್ಕೆ ತಾಮ ಅಂದಿದ್ನ?
ಅಣ್ಣ, ನಾವು ನಮ್ಮ ಇದು ಪ್ರೀತಿಯಿಂದ ವಿಶ್ವಾಸ ಹಂಗೆ ಇಟ್ಕೊಂಬಂದೀವಿ ಅಣ್ಣ.
ಹ್ಮ್ ಹ್ಮ್ ಅವ್ರ ಫ್ರೆಂಡ್ಶಿಪ್ ಅಲ್ಲಿ ಇದ್ದಂತ ಮರಿ ಅಂತೆ.
ಹಂಗೆ ತಗೊಂಬಂದ್ವಿ.
ಫ್ರೆಂಡ್ಶಿಪ್ ಅಲ್ಲಿ ಇದ್ದಂತ ಮರಿ ಅಂತ ಇದು. ದುಡ್ಡಿಗೇನ್ ಬೆಲೆ ಕೊಟ್ಟಿಲ್ಲ, ಫ್ರೆಂಡ್ಶಿಪ್ಗೋಸ್ಕರ ತಾಮಂದ್ರ ಅಂತ ಇದು. ಇವತ್ತು ಹರಿಹರ ಕಣಕ್ ಬಂದೈತಿ. ಇಲ್ಲೊಂದ್ ಮರಿ ಐತಿ ಅಣ್ಣ. ಈ ಮರಿ ಹೆಸರು?
ಅಣ್ಣ, ಕರಿಯ ಅಂತಣ್ಣ.
ಕರಿಯ.
ಹಾಂ, ಇಲ್ಲೇ ಭಾರತದಲ್ಲಿ ಕಂಪೌಂಡ್ ಅಣ್ಣ.
ಯಾವೂರಿಂದ ಅಣ್ಣ ಮರಿ ಇದು? ಇಲ್ಲ ಹರಿಹರದ್ದ.
ಹಾಂ.
ಎಷ್ಟ? ನಾಲ್ಕಲ್ಲ ಅಣ್ಣ ಇದು?
ಹಾಂ, ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಿ ಕಣ ಆಗೈತೆ ಅಣ್ಣ ಇದು?
ಕಣಗಿಣ ಆಗಿಲ್ಲ ಅಣ್ಣ. ಇದೇ ಫಸ್ಟ್.
ಇದೇ ಫಸ್ಟ್. ಮರಿ ಕುರಿದ ನಿಮ್ಮ ಹತ್ರನೇ ಐತೆ? ನಾಲ್ಕಲ್ಲಿ ತಾಂಬಂದಿದ್ದೆ ನೀವು?
ನಾಲ್ಕಲ್ಲಿ ತಂದಿರೋದಣ್ಣ ಮರಿ. ಹಾಂ,
ನಾಲ್ಕಲ್ಲಿ ತಾಂಬಂದ್ರ. ಎಷ್ಟಕ್ಕೆ ತಾಂಬಂದ್ರ ನೀವು?
ಐವತ್ತೈದು ಅಣ್ಣ.
ಐವತ್ತೈದು ಸಾವಿರಕ್ಕೆ. ನೋಡ್ರಿ, ಮರಿ ಐವತ್ತೈದು ಸಾವಿರಕ್ಕೆ ತಾಂಬಂದಾರ ಅಂತವ್ರು. ನಾಲ್ಕಲ್ಲು. ಇದೇ ಮೊದಲನೇ ಕಣನ?
ಹಾಂ ಅಣ್ಣ.
ಇದು ಯಾವ ಊರಿದ್ದಣ್ಣ ತಾಮ ಇದ್ ಮರಿ ನೀವು?
ಕೆರೂರ್ ಹತ್ರ ಅಣ್ಣ.
ಕೆರೂರ್ ಹತ್ರ. ಅವ್ರ ಹತ್ರ ಕಣ ಆಗಿತ್ತ ಇದು?
ಕಣ ಆಗೈತೆ ಅಣ್ಣ.
ಎಷ್ಟು ಕಣ ಆಗಿತ್ತಣ್ಣ ಅವ್ರ ಹತ್ರ?
ಮರಿ ಕುರಿಯಾಗ ಮೂರ್ ಆಗೈತೆ ಅಣ್ಣ.
ಹ್ಮ್.
ಎರಡೆಲ್ಲ ನಾಲ್ಕೇನ ಆಗೈತೆ.
ಇದು ನಾಲ್ಕಲ್ಲ ನೀವು ಮೊದಲನೇ ಕಣ.
ಹಾಂ ಹಾಂ
ನೋಡಿ, ಮರಿ ಕುರಿಲೇ ಮೂರಾಗೈತ ಇದು.
ಹಾಂ.
ಎರಡಲ್ಲಿ ನಾಲ್ಕು ಕಣ ಆಗೈತಂತೆ. ಇವತ್ತು ಹರಿಹರ ಕಣಕ್ಕೆ ಬಂದೈತೆ, ಬೈಕ್ ಕಣಕ್ಕೆ. ನೋಡ್ರಿ, ಆಗ್ಲೇ ಈ ಮರಿದ್ ವಿಡಿಯೋ ಮಾಡ್ಬೇಕಾದ್ರೆ ಅಣ್ಣಾರು ಹೇಳಿದ್ರು ನಮ್ಮ ಕುರಿ ಬರೀ ಎರಡು ರೌಂಡ್ ಮೂರು ರೌಂಡ್ ಆಡುತ್ತಣ, ಪ್ಲೇಸ್ ಆಗಲ್ಲ ಅಂತ. ಇವತ್ತು ಇದೇ ಹರಿಹರ ಕಣದಲ್ಲಿ ಟಿ ಸಿಕ್ಸ್ಟೀನ್ ಹದಿನಾರು ಮರಿಗಳು ಕಣದಲ್ಲಿ ಈ ಮರಿ ಮೊದಲ ಸ್ಥಾನ ಆಗೈತೆ, ಪ್ರಥಮ ಸ್ಥಾನ. ಈ ಇದ್ರ ಖುಷಿ ಏನಂತ ಅಣ್ಣರ್ನೇ ಕೇಳೋಣ ಬನ್ನಿ, ಇದ್ರ ಬಗ್ಗೆ ಅವರೇ ಹೇಳ್ತಾರೆ. ಅಣ್ಣ, ನೀವು ಆಗಲೇ ನಮ್ಮ ಕುರಿ ಎರಡು ರೌಂಡ್ ಮೂರು ರೌಂಡ್ ಆಡುತ್ತೆ, ಎಲ್ಲಿ ಪ್ಲೇಸ್ ಆಗಿಲ್ಲ ಅಂತ ಹೇಳಿದ್ರ ಅಣ್ಣ?
ಹಾ ಅಣ್ಣ.
ಇವತ್ತು ನಿಮ್ಮ ಕುರಿ ಈ ಕಣದಲ್ಲಿ ಫಸ್ಟ್ ಆಗೈತೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಣ್ಣ, ಹೇಳಕ್ಕೆ ಅದು ಆಗಲ್ಲ, ತುಂಬಾ ಖುಷಿ ಆಗ್ತಾ ಇದೆ ಅಣ್ಣ.
ನೋಡ್ರಿ, ಖುಷಿ ಅವ್ರ ಖುಷಿ ಆ ಮುಖದಲ್ಲೇ ಕಾಣ್ತಾ ಇದೆ. ಯಾಕಂದರೆ ಕಣ ಆಗೋದಷ್ಟು ಈಸಿ ಅಲ್ಲ, ತುಂಬಾ ಕಷ್ಟ. ಒಂದೊಂದು ರೌಂಡ್ ಪಾಸ್ ಆಗೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಮರಿ ತುಂಬ ಚೆನ್ನಾಗಿ ಆಡಿ ಇವತ್ತು ಹರಿಹರ ಕಣದಲ್ಲಿ ಟಿ ಸಿಕ್ಸ್ಟೀನ್ ಬೈಕಿಂಗ್ ಕಣದಲ್ಲಿ ಮೊದಲನೇ ಸ್ಥಾನ ಆಗೈತೆ ಈ ಮರಿ.
ಅಣ್ಣ, ಇದು ನಾವು ಎಲ್ಲೋದ್ರು ಮೂರ್ ರೌಂಡು ಎರಡು ರೌಂಡು ಕಟ್ಟಾಗೋದು. ಇವತ್ತು ತುಂಬಾ ಚೆನ್ನಾಗಿ ಆಡಿ ಮನ್ಸಿಗೆಲ್ಲ ತುಂಬಾ ಇದು ಮಾಡಿ ಫಸ್ಟ್ ಆಗೈತೆ ನೋಡಣ್ಣ. ನಮ್ಮ ಹುಡುಗನಣ್ಣ ಮೇಯ್ಸೋದು ಈ ಕುರಿಗೆ.
ಈ ಹುಡುಗ ಅಂತ ನೋಡ್ರಿ ಮೇಸೋದು,
ಪೈಲ್ವಾನ್.
ಈ ಕುರಿನ ಮೇಂಟೆನೆನ್ಸ್ ಎಲ್ಲ ಮಾಡೋದು ಈ ಹುಡುಗನೇ ಅಂತೆ.
ಹಾ.
ವಯಸ್ಸು ತುಂಬ ಚಿಕ್ಕದು, ಆದರೆ ಈ ಹುಡುಗ ಈ ಕುರಿನ ಇಷ್ಟು ದೊಡ್ಡ ಕುರಿನ ಮೇಂಟೈನ್ ಮಾಡ್ತಾನೆ ಅಂದರೆ ಇದೊಂಥರ ಕುರಿ ಫೀಲ್ಡಲ್ಲಿ ಒಂಥರ ಹೇಳ್ಬೇಕು ಅಂದ್ರೆ ತುಂಬಾ ಖುಷಿ ಆಗುತ್ತೆ ಇಂಥವ್ರು ನೋಡೋಕ್ಕೆ.
Thanks. ಎಲ್ಲರಿಗೂ thanks.
ನಿನಗೇನು ಅನ್ನಿಸ್ತು ನಿಮ್ಮ ಕುರಿ ಇವತ್ತು ಕಣದಲ್ಲಿ ಫಸ್ಟ್ ಆಯ್ತಲ್ಲ, ಭಾಳ ಖುಷಿ ಆಯ್ತಾ?
ಭಾರಿ ಖುಷಿ ಆಯ್ತು.
ನೋಡ್ರಿ, ಹಿಂಗೆ ಎರಡು ರೌಂಡು ಮೂರು ರೌಂಡು ಪಾಸ್ ಆಗ್ತಾ ಹೋಗ್ತಿದ್ ಮರಿ ಇವತ್ತು ಈ ಕಣದಲ್ಲಿ, ಅದರಲ್ಲೂ ಬೈಕಿಂಗ್ ಕಣ ಅಣ್ಣ, ಈ ಬೈಕಿಂಗ್ ಕಣದಲ್ಲಿ ಮೊದಲನೇ ಸ್ಥಾನ ಆಗೈತೆ ಈ ಮರಿ.
ನೋಡೋಣ.
ಎಲ್ಲರಿಗೂ ತುಂಬಾ ಖುಷಿ ಆಗೈತೆ ಈ ಕಣದಲ್ಲಿ ಇವರಿಗೆ. ಈ ಮರಿ ಹೆಸರು ಡಿ ವಿ ಜಿ ಶೇರ ಅಂತ ಈ ಮರಿ.
ಹಾ.